ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಹೊಸ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಏನಂದರೆ ವೀಳ್ಯದೆಲೆಯಿಂದ ಮಾಡಿರುವಂತಹ ಒಂದು ಹೊಸ ರೆಸಿಪಿ ಇದು. ತುಂಬಾ ಟೇಸ್ಟ್ ಆಗಿರುತ್ತೆ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ನೀವು ಪೂಜೆಗಂತ ವೀಳ್ಯದೆಲೆನ ತಂದಿರ್ತೀರಾ, ಅದರಲ್ಲಿ ಉಳಿದಿರುತ್ತೆ. ಆ ವೀಳ್ಯದೆಲೆನ ತಿನ್ನೋಕ್ಕೂ ಸಹ ಆಗೋದಿಲ್ಲ. ಹೀಗಾಗಿ ಅಂಥವ್ರು ಏನು ಮಾಡಬೇಕು, ಈ ರೀತಿಯಾಗಿ ರೆಸಿಪಿಯನ್ನು ಮಾಡಿಕೊಂಡ್ರೆ ಮನೆಯವರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತು ವೀಳ್ಯದೆಲೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಹೀಗಾಗಿ ಆ ವೀಳ್ಯದೆಲೆಯನ್ನು ಎಸೆಯೋದಕ್ಕಿಂತ ಈ ರೀತಿಯಾಗಿ ಕಡಲೆ ಹಿಟ್ಟಿನಿಂದ ಒಂದು ರೆಸಿಪಿನ ಮಾಡಿಕೊಂಡ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ ಮತ್ತು ಎಲ್ಲರೂ ಇಷ್ಟಪಟ್ಟು ಕೂಡ ತಿಂತಾರೆ. ಕೇವಲ ಒಂದು ಐದು ನಿಮಿಷದಲ್ಲಿ ನೀವು ಈ ಒಂದು ರೆಸಿಪಿಯನ್ನು ಮಾಡಬಹುದು. ತುಂಬ ಟೈಮ್ ಹಿಡಿಯೋದಿಲ್ಲ ಇದಕ್ಕೆ. ಇದಕ್ಕೆ ವೀಳ್ಯದೆಲೆ ಬಜ್ಜಿ ಅಂತ ಕೂಡ ಕರಿಬಹುದು. ಈ ಒಂದು ರೆಸಿಪಿ ನನಗೆ ತುಂಬಾ ಇಷ್ಟವಾಗಿರುವಂತಹ ರೆಸಿಪಿ ಇದು. ನಾವು ನಮ್ಮ ಊರಲ್ಲೆಲ್ಲ ಇದ್ದಾಗ ಈ ರೀತಿಯಾಗಿ ರೆಸಿಪಿಯನ್ನು ಮಾಡಿಕೊಂಡು ತಿಂತಾ ಇದ್ವಿ. ಸೊ ಹಾಗಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡಿದಾಗ ಉಳಿದಿರುವಂತಹ ಎಲೆಗಳಿಂದ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಸೊ ಈ ಒಂದು ರೆಸಿಪಿ ನೆನಪಿಗೆ ಬಂತು, ಅದಕ್ಕೋಸ್ಕರ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಬೇಕು ಇದನ್ನು ಅಂತ ವಿಡಿಯೋನ ಮಾಡಿದೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ನೀವು ಮರಿಬೇಡಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನೋಡಿ, ಪೂಜೆಗಿಟ್ಟು ಉಳಿದಿರುವಂಥ ವೀಳ್ಯದೆಲೆಯನ್ನು ನಾನು ತಗೊಂಡಿದ್ದೀನಿ. ನೀವು ನಿಮ್ಮ ರೆಸಿಪಿ ಬೇಕು ಅಂದರೆ ವೀಳ್ಯದೆಲೆಲ್ಲ ಫ್ರೆಶ್ ಆಗಿರೋದನ್ನು ಸಹ ತಂದು ಮಾಡ್ಕೊಳ್ಬಹುದು. ವೀಳ್ಯದೆಲೆಯನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನಂತರ ನೋಡಿ, ಇಲ್ಲಿ ಒಂದು ಅರ್ಧ ಟೀ ಸ್ಪೂನ್ದಷ್ಟು ಜೀರಿಗೆ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಐದರಿಂದ ಆರು ಮೆಣಸಿನ್ಕಾಯನ್ನು ಈ ರೀತಿ ಮುರಿದಿಟ್ಕೊಂಡಿದ್ದೀನಿ. ನಂತರ ನೋಡಿ, ಇಲ್ಲಿ ಇದು ಕಡಲೆ ಹಿಟ್ಟು ಒಂದು ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ನಂತರ ಈ ಒಂದು ಕುಟಾಣಿಗೆ ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಇದರಲ್ಲೇ ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ, ಹಿಟ್ಟಿಗೆ ಬೇಕಾದರೂ ನೀವು ಸೇರಿಸ್ಕೊಳ್ಬಹುದು. ನೋಡಿ, ಈ ಈ ರೀತಿಯಾಗಿ ತರಿತರಿಯಾಗಿ ಇದನ್ನು ಜಜ್ಕೊಂಡಿದ್ದೀನಿ. ನಂತರ ಈ ಒಂದು ಕಡಲೆ ಹಿಟ್ಟಿಗೆ ನಾವು ಸೇರಿಸ್ಕೊಳ್ಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಒಂದು ಟೀ ಸ್ಪೂನ್ದಷ್ಟು ಇದಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕು ಮತ್ತು ಸ್ವಲ್ಪ ಸಕ್ಕರೆಯನ್ನು ಸಹ ಸೇರಿಸ್ಕೊಳ್ಬೇಕು. ಮತ್ತು ಒಂದು ಅರ್ಧ ಟೀ ಸ್ಪೂನ್ದಷ್ಟು ಅಜ್ವೈನನ್ನು ಕೈಯಲ್ಲಿ ಸ್ವಲ್ಪ ಕ್ರಷ್ ಮಾಡಿ ಈ ಒಂದು ಹಿಟ್ಟಿಗೆ ಸೇರಿಸ್ಕೊಂಡು ನಂತರ ನಾವು ತರಿತರಿಯಾಗಿ ರುಬ್ಬಿ ಇಟ್ಕೊಂಡಿರುವಂತಹ ಈ ಒಂದು ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಎಲ್ಲ ಸಹ ಇದರಲ್ಲಿ ಸೇರಿಸ್ಕೊಳ್ಬಹುದು. ಕೊತ್ತಂಬರಿ ಸೊಪ್ಪನ್ನು ನೀವು ಸಣ್ಣದಾಗಿ ಸೇರಿಸ್ಕೊಂಡು ಈ ಹಿಟ್ಟಲ್ಲಿ ಕೂಡ ನೀವು ಸೇರಿಸ್ಕೊಳ್ಬಹುದು. ಈಗ ಈ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಬಜ್ಜಿ ಹಿಟ್ಟಿನ ಒಂದು ಹದಕ್ಕೆ ಈ ಹಿಟ್ಟನ್ನು ನಾವು ಕಲಿಸ್ಕೊಳ್ಬೇಕಾಗತ್ತೆ. ಆದರೆ ಒಂದು ಒಳ್ಳೆ ಟೆಕ್ನಿಕ್ ಏನಂದರೆ ಇದರಲ್ಲಿ ಈ ಹಿಟ್ಟನ್ನು ಸ್ವಲ್ಪ ನಾವು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಅಂದರೆ ಈ ರೀತಿಯಾಗಿ ಬೀಟ್ ಮಾಡ್ಕೊಳ್ತಾನೆ ಇರಬೇಕು ಒಂದು ಎರಡರಿಂದ ಮೂರು ನಿಮಿಷ. ಈಗ ನಾವು ಉದ್ದಿನ ವಡೆಗೆಲ್ಲ ಯಾವ ರೀತಿಯಾಗಿ ಆ ಒಂದು ಹಿಟ್ಟನ್ನು ನಾವು ಬೀಟ್ ಮಾಡ್ಕೊಳ್ತೀವಲ್ಲ, ಆ ರೀತಿಯಾಗಿ ನಾವು ಸ್ವಲ್ಪ ಇದನ್ನು ಬೀಟ್ ಮಾಡ್ಕೊಳ್ಬೇಕು ಈ ಒಂದು ಬೀಟರ್ನಿಂದ. ಈ ರೀತಿಯಾಗಿ ಕಲಸೋದ್ರಿಂದ ಬಜ್ಜಿ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಿಟ್ಟನ್ನೆಲ್ಲ ಈ ರೀತಿಯಾಗಿ ಕಲಿಸ್ಕೊಳ್ಬೇಕು. ಮತ್ತು ನಿಮಗೆ ಉಪ್ಪು ಏನಾದರೂ ಕಡಿಮೆ ಅನಿಸಿದ್ರೆ ಈಗಲೂ ಕೂಡ ಸೇರಿಸ್ಕೊಳ್ಬಹುದು. ಮತ್ತು ಜೀರಿಗೆಯನ್ನು ಕೂಡ ಸಹ ಇಲ್ಲಿ ಮೇಲ್ಗಡೆ ನೀವು ಹಾಕ್ಕೊಳ್ಬಹುದು ಈ ಹಿಟ್ಟು ಕಲಸುವಾಗ. ನೀವು ಸೋಡಾ ಯೂಸ್ ಮಾಡೋದಾದರೆ ಒಂದು ಚಿಟಿಕೆಯಷ್ಟು ಇದರಲ್ಲೇ ಸೇರಿಸ್ಕೊಂಡು ಕಲಿಸ್ಕೊಳ್ಬಹುದು. ನೋಡಿ, ಈಗ ಎಣ್ಣೆಯನ್ನು ಒಂದು ಸೈಡಲ್ಲಿ ಕಾಯಲಿಕ್ಕೆ ಇಟ್ಕೊಳ್ಬೇಕು. ನಂತರ ನೋಡಿ, ಈ ಎಲೆಗಳು ತುಂಬಾ ದೊಡ್ಡ ಸೈಜ್ ಇದೆ, ಅದಕ್ಕೋಸ್ಕರ ನಾನು ಅರ್ಧ ಅರ್ಧ ಇದರಲ್ಲಿ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಚಿಕ್ಕ ಎಲೆ ಇದ್ದರೆ ನೀವು ಪೂರ್ತಿಯಾಗಿ ಅದನ್ನು ಹಿಟ್ಟಲ್ಲಿ ಎದ್ಬಿಟ್ಟು ಬಜ್ಜಿಯನ್ನು ಬಿಡಬಹುದು. ಬಟ್ ಇಲ್ಲಿ ಎಲೆಗಳು ಸ್ವಲ್ಪ ದೊಡ್ಡದಾಗಿತ್ತು ಅಂತ ನಾನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡೆ. ಎಲ್ಲ ಎಲೆಗಳನ್ನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡೆ. ಈಗ ನೋಡಿ, ಎಣ್ಣೆ ಕಾದಿದೆ ಅಂತ ಇಲ್ವಾ ಸ್ವಲ್ಪ ನೋಡ್ಕೊಂಡು ಈಗ ಇದರಲ್ಲಿ ನಾವು ಬಜ್ಜಿಯನ್ನು ಬಿಡಬೇಕು. ಈಗ ನೋಡಿ, ಎಣ್ಣೆ ಸಹ ಕಾದಿದೆ. ಈಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಎಲೆಯನ್ನು ಈ ರೀತಿಯಾಗಿ ನಾವು ಯಾವ ರೀತಿ ಮೆಣಸಿನ ಬಜ್ಜಿಯನ್ನು ಬಿಡ್ತೀವೋ ಆ ರೀತಿಯಾಗಿ ಎಲೆಯನ್ನು ಅದರಲ್ಲಿ ಮುಳುಗಿಸ್ಬಿಟ್ಟು ಬಜ್ಜಿಯನ್ನು ನಾವು ಬಿಟ್ಕೊಳ್ಬೇಕಾಗುತ್ತೆ ಇದರಲ್ಲಿ. ಸೊ ನೀವು ಜಾಸ್ತಿ ಎಣ್ಣೆ ಇಟ್ಟಿದ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಇದರಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಬಹುದು. ಗೋಲ್ಡನ್ ಕಲರ್ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ. ಒಳಗಡೆ ಇರುವಂತಹ ಎಲೆ ಕೂಡ ಬೆಂದಿರುತ್ತೆ. ಈ ರೀತಿಯಾಗಿ ಎಲ್ಲ ಬಜ್ಜಿಯನ್ನು ಹಾಕಿ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೀವು ಹೈ ಫ್ಲೇಮ್ ಇಟ್ಟರೂ ಓಕೆನೇ. ಈ ರೀತಿಯಾಗಿ ಸ್ವಲ್ಪ ಅದನ್ನು ಟರ್ನ್ ಮಾಡ್ತಾ ಇರಬೇಕು ನೀವು. ನೋಡಿ, ಎಲ್ಲನೂ ಚೆನ್ನಾಗಿ ಬೆಂದಿದೆ. ಈಗ ಒಂದು ಸೈಡ್ ಬೆಂದಮೇಲೆ ಒಂದು ಸೈಡ್ ನೀವು ಹಾಕ್ಕೊಳ್ಬಹುದು, ಅಥವಾ ಇದಕ್ಕೆ ಮೇಲ್ಗಡೆ ಬೇರೆ ಸ್ಪೂನಿಂದ ಕೂಡ ಎಣ್ಣೆಯನ್ನು ಸಹ ಹಾಕಬಹುದು ನೀವು. ಚೆನ್ನಾಗಿ ಬೇಯುತ್ತೆ ಆವಾಗ. ಈ ರೀತಿಯಾಗಿ ಎಲ್ಲವನ್ನು ನಾವು ಮಾಡ್ಕೊಳ್ಬಹುದು. ಮತ್ತು ನೀವು ಪೂರ್ತಿ ಎಲೆಯಿಂದ ಮಾಡ್ಕೊಳ್ತೀನಿ ಅಂದ್ರೂ ಮಾಡ್ಕೊಳ್ಬಹುದು. ಮತ್ತು ಸೋಡಾ ಹಾಕಿದ್ರೆ ಸ್ಪಾಂಜಿಯಾಗಿ ಬರುತ್ತೆ, ಬಟ್ ನಾನು ಸೋಡಾ ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ನಾನು ಸೋಡಾ ಇದರಲ್ಲಿ ಆ್ಯಡ್ ಮಾಡಿಲ್ಲ. ಈಗ ಇದು ಚೆನ್ನಾಗಿ ಎಲ್ಲ ಫ್ರೈ ಆಗಿದೆ, ಗೋಲ್ಡನ್ ಕಲರ್ ಕೂಡ ಬಂದಿದೆ. ಈಗ ನಾವು ಇದನ್ನು ತೆಗೆದು ಒಂದು ಸಪ್ರೇಟ್ ಹಾಳೆ ಮೇಲೆ ಹಾಕ್ಕೊಳ್ಬೇಕು. ಸ್ವಲ್ಪ ಎಣ್ಣೆ ಏನಾದರೂ ಹಿಡಿದಿದ್ರೆ ಹಾಳೆಗೆ ಬಿಟ್ಕೊಳ್ಳುತ್ತೆ.
ಸ್ವಲ್ಪ ಇದನ್ನು ಈ ರೀತಿಯಾಗಿ ಜಾಡಿಸ್ಬೇಕು ನಾವು, ಎಣ್ಣೆ ಎಲ್ಲ ಕೆಳಗಡೆನೆ ಬೀಳೋ ಥರ. ನಂತರ ಬೇರೆ ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ಬೇಕು. ಎಲ್ಲನೂ ಇದೇ ರೀತಿ ಮಾಡ್ಕೊಳ್ಳಿ.
ಈಗ ನೋಡಿ.
ರುಚಿಕಟ್ಟಾದ ಒಂದು ವೀಳ್ಯದೆಲೆ ಬಜ್ಜಿ ರೆಡಿ ಆಯಿತು. ಇದ್ರ ಜೊತೆಗೆ ನೀವು ಈರುಳ್ಳಿಯನ್ನು ಸೇರಿಸ್ಕೊಂಡು ತಿನ್ನಬಹುದು. ಸ್ನೇಹಿತರೆ, ಒಂದು ಸಲನಾದರೂ ನೀವು ಕೂಡ ಈ ರೀತಿಯಾಗಿ ರೆಸಿಪಿನ ಟ್ರೈ ಮಾಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ ರೆಸಿಪಿ. ಮತ್ತು ಕೇವಲ ಐದು ನಿಮಿಷದಲ್ಲಿ ನೀವು ಮಾಡಿಕೊಂಡು ತಿನ್ನಬಹುದು. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸೊ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye, thanks for watching.